ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ನನ್ನ ಗ್ರಾಮ ಸಭೆಯನ್ನು ನಾನು ಇಲ್ಲಿ ಆಚರಿಸ್ತೇನೆ. ನಾನು ಸದಸ್ಯನಾಗಿ ಬರುವಾಗ ನನ್ನದು ಏಳು ಲಕ್ಷ ಕೆಲಸ ಮಾತ್ರ ಆಯಿತು, ಮತ್ತು ಎರಡು ಕಂಬವನ್ನು ಹಾಕಿದ್ದೇನೆ. ಈಗ ನಗರೋತ್ಥಾನದ ಕೆಲಸದಲ್ಲಿ ನಮ್ಮ ಗೌರವಿತ ಸಭಾಪತಿ ಈ ಟೀಕ ಸ್ಪೀಕರ್ನವರು ನಗರೋತ್ಥಾನದ ಕೆಲಸವನ್ನು ಮಾಡಿದ್ದಾರೆ. ಶಿವಾಜಿನ ಮನೆಯಿಂದ ಲಕ್ಷ್ಮಿನ ಮನೆ ತನಕ ತಡೆಗೋಡೆ ಮತ್ತು ಕಾಂಕ್ರೀಟ್ ಮಾರ್ಗ ಹತ್ತು ಲಕ್ಷ ರೂಪಾಯಿದು ಮಾಡಿದ್ದಾರೆ. ಮತ್ತು ಜಾನಿಯ ಮನೆಯಿಂದ ರೋಷನ್ ಮನೆಯ ತನಕ ಒಂದು ಹದಿನೈದು ಮೀ ನೂರೈವತ್ತು ಮೀಟರ್ ಅದು ಮಾಡಿ ಹದಿನೈದು ಲಕ್ಷದ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಮ್ಯಾಂಗ್ಳೂರು ಹಣ್ಣು ಶಾಲೆಯಿಂದ ಲಕ್ಷ್ಮಕ್ಕನ ಮನೆಯ ತನಕ ಇನ್ನೂರು ಮೀಟರ್ ಕಾಂಕ್ರೀಟ್ ಮಾರ್ಗವನ್ನು ಮಾಡಿದ್ದಾರೆ. ರಂಜಿತಿನವರ ಮನೆಯ ಮ್ಯಾಂಗ್ಳೂರು ಹಣ್ಣಿಂದ ರಂಜಿತಿನ ಮನೆಯ ತನಕ ಸ್ಟೆಪ್ ಮತ್ತು ಒಂದು ತೋಡನ್ನು ಮಾಡಿದ್ದಾರೆ. ಮತ್ತು ಚೆಮ್ಮುಗುಡ್ಡೆ ಮಸಾನದಿಂದ ನಮ್ಮ ಕೆಳಗೆ ಮಸೀದಿ ತನಕ ನೂರು ಮೀಟರ್ದ ಒಂದು ಕಾಂಕ್ರೀಟನ್ನು ಮಾಡಿದ್ದಾರೆ. ಮತ್ತು ಮಸೀದಿಯಿಂದ ಅಲ್ಲಿ ಚೆಮ್ಮುಗುಡ್ಡೆ ತನಕ ಒಂದು ಕಾಂಕ್ರೀಟ್ ನೂರು ಮೀಟರ್ ಕೆಲ ಅದಕ್ಕೆ ಹತ್ತು ಲಕ್ಷ ರೂಪಾಯಿಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಕುತ್ತಾರಿನಿಂದ ಸತೀಶನ ಮನೆ ತನಕ ಒಂದು ಕೋಟಿ ಎಪ್ಪತ್ತು ಲಕ್ಷದ ಕೆಲಸವನ್ನು ನಗರೋತ್ಥಾನ ನಮ್ಮ ಸ್ಪೀಕರ್ ಸರ್ ಅವರನ್ನು ಮಾಡಿದ್ದಾರೆ. ಇನ್ನು ಫಿಫ್ಟಿ ಫೈನಾನ್ಸಲ್ಲಿ ನಾನು ನಲವತ್ತು ಲಕ್ಷವನ್ನು ಇಟ್ಟಿದ್ದೇನೆ. ಅದು ಹಣಿಪುನ ಮನೆಯಿಂದ ಅಲ್ಲಿ ತನಕ ಹೊಸ ಮಾರ್ಗ, ಅದಕ್ಕೆ ಮೂರು ಕಂಬ. ಮತ್ತು ಜಯಂತನ ಮನೆಯಿಂದ ತೋಡು ಮತ್ತು ಇಂಟರ್ಲಾಕ್ ಮಾಡಲಿಕ್ಕೆ ಅದಕ್ಕೆ ಸ್ವಲ್ಪ ಹಣ ಇಟ್ಟಿದ್ದೇನೆ. ಮಾರ್ಕ್ಶೀಟಿದ ಒಳಗೆ ಬಬಿತಿನವರ ಮನೆಯಿಂದ ಇಲ್ಲಿ ಕೆಳಗೆ ರವಿಕಲನ ಮನೆ ಹತ್ತಿರ ಒಂದು ತಡೆಗೋಡೆ ಮತ್ತು ಮಾರ್ಗವನ್ನು ಮಾಡಿದ್ದೇನೆ, ಮಾಡಲಿಕ್ಕೆ ಹಣ ಇಟ್ಟಿದ್ದೇನೆ ಫಿಫ್ಟಿ ಫೈನಾನ್ಸ್ನಲ್ಲಿ. ಇಷ್ಟೆಲ್ಲ ನನ್ನ ನೆರೆಗರೆ ಕೆಲಸವನ್ನು ನಾನು ಅಧ್ಯಕ್ಷರಾಗಿ ಹೀಗೆಲ್ಲ ಮಾಡಿದ್ದೇನೆ. ಇನ್ನೂ ಕೆಲಸ ಪುನಃ ಮಾಡಲಿಕ್ಕೆ ಉಂಟು. ನಿನ್ನೆ ಒಂದು ಹತ್ತು ಲಕ್ಷವನ್ನು ಅರ್ಜೆಂಟು ಆಗಿ ಒಂದು ಕೆಲಸವನ್ನು ಕೊಡಬೇಕೆಂದು ಸ್ಪೀಕರ್ ಸರ್ ಹೇಳಿದ್ದಾರೆ. ಅದನ್ನು ಎರಡನ್ನು ಬರೆದು ಕೊಟ್ಟಿದ್ದೇನೆ. ಅದು ಕೆಲಸ ಆದಷ್ಟು ಬೇಗ ಆಗ್ತದೆ. ಮತ್ತು ಎಲ್ಲರಿಗೆ ಇವರು ಯಾವ ಕೆಲಸ ಮಾಡಿ ಹೇಳಲಿಕ್ಕಿದ್ದಾರೆ ಅದು ಎಲ್ಲ ಕೆಲಸವನ್ನು ನಾನು ಮಾಡುತ್ತಾ ಇದ್ದೇನೆ. ಲೈಟು ಕಿಟ್ಟಿ ಕಟ್ಟಿಂಗ್ ಇದು ಎಲ್ಲ ಮಾಡಿದ್ದೇನೆ. ಇಷ್ಟೆಲ್ಲ ಮಾಡಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದಗಳು.
ಇಪ್ಪತ್ತೊಂದನೇ ವಾರ್ಡಿನ ಈ ಒಂದು ಸಭೆಯಲ್ಲಿ ಸಭೆಟ್ ವೇದಿಕೆ ಪುನಃ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎನ್ನ ಆತ್ಮೀಯರು ಹಿರಿಯರು ಆಯ್ನ ರಮೇಶ್ ಶೆಟ್ಟರ್ ಬೋಳಿಯಾರ್ ಉಳ್ಳೇರು ಅರೇನು ಅಂಚೆನೆ ಈ ವೇದಿಕೆ ದಿನೇಶ್ ರೈ ಉಳ್ಳಾಲ ಗುತ್ತುಳ್ಳೇರು ಅಧ್ಯಕ್ಷರಾಯಿನ ಶಶಿಕಲಾ ಕೊಲ್ಲೇರು, ಅಂಚನೆ ಅನಿತಾ ಅಮಿತಾ ಅಶ್ವಿನ್ ಉಲ್ಲೇರು, ಪಲ್ಲಿದ ಅಧ್ಯಕ್ಷರಾಯನ ಈ ಭಾಗದ ಇಮ್ತಿಯಾಜ್ ಉಲ್ಲೇರು, ಅಂಚನೆ ಹಸೈನಾರ್ ಉಲ್ಲೇರು, ಅಬ್ಬಾಕ್ ಉಲ್ಲೇರು, ಅಂಚನೆ ದಿನ ಅಶ್ರಫ್ ಉಲ್ಲೇರು, ಮನ್ಸೂರ್ ಉಲ್ಲೇರು, ದಿನೇಶ್ ಶೆಟ್ಟಿ ಉಲ್ಲೇರು, ಅಂಚನೆ ನಾಗೇಶ್ ಶೆಟ್ಟಿ ಉಲ್ಲೇರು. ಮೂಲು ಸೇರ್ದಿನ ಪೂರ ಈ ಊರ್ದ ಬಂಧುಲು ಈ ಕಾಂಗ್ರೆಸ್ದ ಕಾರ್ಯಕರ್ತರು ಪೂರ ಮೂಲು ಉಲ್ಲೇರು. ಬಜಿಲೇರ್ಲ ಈ ಭಾಗ ಗೆಡ್ಡೆ ಬಂಗ ಬೈದೇರು ಹೌದಲ್ಲ ಇಜ್ಜಿ. ಅಂಚನೆ ಅಲ್ಪ ಮುರಾನಿ ಪೋಯ್ ಅಲ್ಪ ಒಂಜಿ ಉಂಡತೆ ನಮ್ಮ ವಾ ವಾರ್ಡಿಂದು ತೂವಂದೆ ಅಲ್ಪ ಒಂಜಿ ಮಸ್ತ್ ಒಂಜಿ ಜಲ್ಲಿ ಪೊಡಿ ಕೊಂತು ಪಾಡಿಯ ಜನಕ್ಲೆ ಪೋರೆ ಪೋಯರೆ ಬರಿಯರೆ ಒಂಜಿ ವ್ಯವಸ್ಥೆ ಮಂತು ಕೊರಿಯ. ಬೊಕ್ಕ ಮೂಲ ಮಸೀದಿ ದಂದೇಕ್ ಮುಲ್ಪ ಪಟ್ಟಿ ಹಬ್ಬ ಕಂಡಿರು ಪಂತಿ ಪೂರ ಕಟ್ಟಿಂಗ್ ಮನ್ಪೊಡು ಐಲ ಮಂತದ್ದು ಪೂರ ಕೊಡ್ತಾ ಎಡೆ ಬೇಲೆನ ಮುಲ್ಪ ಇವೆಂಟ್ ಮಂತದ. ಆಂಡಲ ಅಂದು ಒಂಜಿ ಸಮಸ್ಯೆಗೆ ಇಂದೇಕ್ ಒಂಜಿ ಇಂದು ಆವಡ್ ಅಂಚನೆ ರಸ್ತೆ ಪರಿಹಾರ ಬೋಡೆ ಅಧ್ಯಕ್ಷರ ದಾದ ಬಂಡ ಬಕ್ಕೊಂಜಿ ಅಧ್ಯಕ್ಷ ಪುದರ್ ಯಾಪಲ ಏರು ಶಶಿಕಲಕ್ಕ ಮಂತೀನಿ ಶಶಿಕಲ ಮನ ಮಂತೀನಿ ಒಂಜಿ ಎಡ್ಡೆ ಪುದರ್ ಬರುಡಿರಿ ಐಕಾರ್ದ ಅನ್ನ ಇರಡ ದಾದ ಫಸ್ಟ್ ಆದ್ ಮನ್ಪುಂಡ ಈ ಬಾಗು ಜನಕ್ಲೊಟ್ಟಿಗೆ ಎಡ್ಡೆ ಸ್ಪಂದನೆ ಮನ್ಪುಳಿ. ಅಪಗೆ ನಂಗೆ ರೋಡು ಇಂಟರ್ಲಾಕ್ ಬಕ್ಕೊಂಜಿ ಪೂರ ಅವೊಂದೇ ಪೋಪುಂಡು, ಅವು ಪಂಡು ಬರೊಂದು ಪುಂಡು. ಇಂಚಿನ ಸ್ಥಳೀಯ ಸಮಸ್ಯೆ ನಮ್ಮ ಸ್ಪಂದನೆ ಮಂತಿಜಿಂದ ನಮ್ಮ ಈ ಊರ್ದ ಬೇಲೆಗೆ ವಾಡದು ಪೂರ ಒಟ್ಟು ಸೇರ್ದು ಬೆನ್ಕಾಪಣದು ನಮ್ಮ ಪಕ್ಷನು ಗಟ್ಟಿ ಮನ್ಪುಗ ನನ್ನದ ಚುನಾವಣೆ ಬರ್ಪುನು ಮೂಲು ನಗರಸಭೆ ಅಂಚನೆ ಪೂರಾ ಚುನಾವಣೆ ಎಡ್ಡೆ ಬೆಂದದು ಎಡ್ಡೆ ರೀತಿಯಲ್ಲಿ ನಮ್ಮ ಪಕ್ಷ ನಡಪಾಕ ಬಂದದು ಏನಾರ ಪಾತ್ರವನ್ನು ಮುಗಿಪೆ.
ನಾವು ಇವತ್ತಿಟ್ಟಿದ್ದೇವೆ. ಈ ಸಭೆಯಲ್ಲಿ ನಮ್ಮೊಟ್ಟಿಗೆ ಈ ಈ ವಾರ್ಡಿನ ಸದಸ್ಯರು, ಅದೇ ರೀತಿ ಉಳ್ಳಾಲ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಕ್ಕನವರೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ದಿನೇಶ್ ರೈ ಅವರೇ, ಅದೇ ರೀತಿ ಈ ಭಾಗದ ಮಸೀದಿಯ ಅಧ್ಯಕ್ಷರಾದ ಇಮ್ತಿಯಾಜ್ ಅವರೇ, ಅದೇ ರೀತಿ ನಮ್ಮ ಮ ಉಳ್ಳಾಲ ನಗರ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಮಿತಾ ಅಶ್ವಿನ್ ರವರೇ, ಈ ಭಾಗದ ಹತ್ತಿರದ ಪುರುಷ ನಮ್ಮ ಸೋಮೇಶ್ವರ ಪುರಸಭೆಯ ಸದಸ್ಯರು, ವಿರೋಧ ಪಕ್ಷದ ನಾಯಕರು, ಕಿಸಾನ್ ಘಟಕದ ಅಧ್ಯಕ್ಷರಾದಂಥ ಪುರುಷೋತ್ತಮ ಶೆಟ್ಟಿಯವರೇ, ಅದೇ ರೀತಿ ಮಸೀದಿಗಳ ಅಧ್ಯಕ್ಷರುಗಳೇ, ನಮ್ಮ ಸೇವಾದಳದ ನಾಗೇಶ್ ಶೆಟ್ಟಿಯವರೇ, ನಮ್ಮ ಬ್ಲಾಕಿನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯಾದಂಥ ಮನ್ಸೂರ್ ಮಂಚಿಲ್ರವರೇ, ನಾಗೇಶ್ ಶೆಟ್ಟಿಯವರೇ, ಅದೇ ರೀತಿ ಅಸಂಘಟಿತ ಘಟಕದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ದಿನೇಶ್ ಚೆಂಬುಗುಡ್ಡೆ ಅವರೇ ಸೇರಿದಂತೆ ಎಲ್ಲ, ಅದೇ ರೀತಿ ಎನ್ ಎಸ್ ವಿಯ ಅಧ್ಯಕ್ಷರಾದಂಥ ಹಾಯಿಲ್ ಮಂಚಿಲ್ರವರೇ, ಅದೇ ರೀತಿ ನಮ್ಮ ನಗರ ಎನ್ ಎಸ್ ವಿಯ ಅಧ್ಯಕ್ಷರಾದಂಥ ಶಾಕೀರ್ ಅವರೇ, ಅದೇ ರೀತಿ ಸೇರಿದಂಥ ಅವರೆಲ್ಲ ಮಿತ್ರರುಗಳೇ, ನಮ್ಮ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಎಲ್ಲ ನಗರದ ಎಲ್ಲ ಮೂವತ್ತೊಂದು ವಾರ್ಡ್ಗಳಲ್ಲಿ ಕೂಡ ಸಭೆಯನ್ನು ಕರೆಯಬೇಕು, ಅಲ್ಲಿ ಏನು ಮೂಲಭೂತ ಸೌಕರ್ಯಗಳಾಗಬೇಕು ಅದರ ಪಟ್ಟಿಯನ್ನೆಲ್ಲ ಮಾಡ್ಕೊಂಡು ಬರಬೇಕು, ಅದೇ ರೀತಿ ಕೆಲಸ ಕಾರ್ಯಗಳು ಕೂಡ ಆಗಬೇಕಂತ ಒಂದು ವಿಶೇಷವಾದಂಥ ಒಂದು ಆದೇಶವನ್ನು ನಮ್ಮ ಬ್ಲಾಕ್ಗೆ ಇಟ್ಟಿದ್ದಾರೆ. ಕಾರಣ ಏನಂತ ಹೇಳಿದರೆ, ಅವರು ಸಭಾಧ್ಯಕ್ಷರಾದ ಕಾರಣ ಯಾವುದೇ ರಾಜಕೀಯ ಪಕ್ಷದಲ್ಲಿ ಅವರಿಗೆ ಸಭೆ ನಡೆಸಲಿಕ್ಕೆ ಆಗುವುದಿಲ್ಲ. ಆದರೆ ನೀವೆಲ್ಲರಿಗೂ ಹೋಗಿ ನನ್ನ ನಾನೇ ಹೋದಂತೆ ಅಂತ ತಿಳ್ಕೊಂಡು ಅಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಂತ ತಿಳಿಸಿರ್ತಾರೆ. ಅದಲ್ಲದೆ ಅನೇಕ ಯೋಜನೆಗಳು ಕೂಡ ಬಂದಿದೆ ನಗರದಲ್ಲಿ. ನಗರೋತ್ಪನ್ನ ಯೋಜನೆ ಅಂತ ಹೇಳಿಕೊಂಡು ಅನೇಕ ಈ ವಾರ್ಡ್ನಲ್ಲಿ ನಮ್ಮ ಸದಸ್ಯರಿದ್ದ ಕಾರಣ ಅನೇಕ ಅವರು ಹೀಗೆ ಹೇಳಿದರು, ನಗರೋತ್ಪನ್ನದಲ್ಲಿ ಇಷ್ಟು ಹಣವನ್ನು ನಾವು ಈ ವಾರ್ಡ್ಗೆ ಇಟ್ಟಿದ್ದೇವೆ ಅಂತೇಳಿ. ಅದು ಎಲ್ಲ ಸಾಕಾಗಕ್ಕಿಲ್ಲ, ಯಾಕಂದರೆ ನಗರವು ಬೆಳೀತಾ ಇರುವಾಗ ಜನಸಂಖ್ಯೆ ಜನಸಂಖ್ಯೆಯು ಜಾಸ್ತಿ ಆದಾಗ ಎಲ್ಲ ಕೆಲಸ ಕಾರ್ಯಗಳು ಕೂಡ ಜಾಸ್ತಿ. ಮೊದಲು ಅಷ್ಟು ಮನೆಗಳಿರಲಿಲ್ಲ, ನಾನು ನೋಡಿದೆ ಒಂದು ಇಪ್ ಹತ್ತು ಇಪ್ಪತ್ತು ವರ್ಷದ ಮೊದಲು ಕುಂಜಮಳಕ ನಮ್ಮನ್ನು ಕರ್ಕೊಂಡು ಬಂದಿದ್ದರು, ಆಗ ಇಷ್ಟು ಮನೆಗಳಿರಲಿಲ್ಲ. ಈಗ ಮನೆಗಳು ಜಾಸ್ತಿ ಆಗಿದೆ, ಅಭಿವೃದ್ಧಿಗಳಾಗಬೇಕು, ಎಲ್ಲ ಆಗಬೇಕು, ಅದೆಲ್ಲ ಸರಿ. ಆದರೆ ನಮ್ಮ ಸಭಾಧ್ಯಕ್ಷರು ಯಾವುದನ್ನು ಬಿಡ್ತಾ ಇಲ್ಲ, ಎಲ್ಲವನ್ನೂ ಮಾಡ್ತಾರೆ. ಮೊನ್ನೆ ತಾನೇ ಬೇಗ ವಾರ್ಡ್ ಸಭೆ ಮಾಡಿ ಅಂತ ಹೇಳಿದರು. ಬೇಗ ಬೇಗ ವಾರ್ಡ್ ಸಭೆ ಮಾಡಿದ್ದಕ್ಕೆ ಮೊನ್ನೆ ನಿನ್ನೆ ಹತ್ತತ್ತು ಲಕ್ಷ ಕೂಡಲೇ ಇಟ್ಟಿದ್ದಾರೆ, ಅವರ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ಆದರೆ ಇನ್ನು ವಾರ್ಡ್ ಸಭೆ ಲೇಟ್ ಆಗ್ತದೆ, ಅವರು ಒಂದು ತಿಂಗಳಿಲ್ಲ ಇಲ್ಲಿ ವಿದೇಶ ಯಾತ್ರೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ವಾರ್ಡ್ಗಳಿಗೆ ಕೂಡ ಹತ್ತತ್ತು ಲಕ್ಷ ರೂಪಾಯಿ ಇಟ್ಟು ಬೇಗ ನೀವು ಯಾವ ಕೆಲಸ ಮಾಡೋದಾದರೆ ಮಾಡಿ ಅಂತ ಹೇಳಿದ್ರೆ ನಂತರ ಬಂದ ನಂತರ ಈ ಭಾಗದ ಎಲ್ಲ ಕೆಲಸ ಕಾರ್ಯಗಳನ್ನು ಖಂಡಿತವಾಗಿ ಮಾಡ್ತಾರೆ. ವಿಶೇಷ ಏನಂತ ಹೇಳಿದರೆ, ಇನ್ನು ಎರಡು ಮೂರು ತಿಂಗಳು ಕಳೆದ ನಂತರ ಉಳ್ಳಾಲ ನಗರಸಭೆಗೆ ಚುನಾವಣೆ ಬರ್ತದೆ. ಚುನಾವಣೆ ಬಂದಾಗ ಮೀಸಲಾತಿ ಬರ್ತದೆ. ಮೀಸಲಾತಿ ಬಂದಾಗ ನಾನು ಇದೇ ಏರಿಯಾ, ನಾನು ಅದೇ ಏರಿಯಾ ಅಂತ ಹೇಳಲಿಕ್ಕೆ ಆಗುದು. ಯಾವ ಏರಿಯಾದಲ್ಲಿ ಬರ್ತದೆ ಆ ಏರಿಯಾದಲ್ಲಿ ಇರಬೇಕಾದ್ರೆ ನಮ್ಮ ಕರ್ತವ್ಯಗಳು. ಶಶಿಕಲಕ್ಕೆ ಅವಕಾಶ ಆಗಿದೆ, ನಾಳೆ ಶಶಿಕಲಕ್ಕನಿಗೆ ಮತ್ತೊಂದು ವಾರ್ಡಲ್ಲಿ ಕೂಡ ಅವಕಾಶ ಆಗ್ಬೋದು. ಯಾಕಂತ ಹೇಳಿದ್ರೆ ಇದೇ ವಾರ್ಡ್ ನಾವು ಮೀಸಲಾತಿ ಬರಲಿಕ್ಕೆ ಆಗುವುದಿಲ್ಲ, ಹೇಳಲಿಕ್ಕೆ ಆಗುವುದಿಲ್ಲ. ಮತ್ತೆ ಅಂತೇಳಿ ನಮ್ಮ ನಗರಸಭೆಯ ಒಂದು ಸದಸ್ಯರಾದ ನಂತರ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಯಾವ ರೀತಿ ಮಾಡ್ತೇವೆ ಅಂದರೆ, ಆರು ತಿಂಗಳಿಗೆ ಒಮ್ಮೆ ನಾವು ಸಭೆಯನ್ನು ಕರೆದು, ವಾರ್ಡ್ ಸಭೆಯನ್ನು ಕರೆದು ಅವರ ಏನು ಸಮಸ್ಯೆಗಳಿದೆ ಅದನ್ನೆಲ್ಲವನ್ನು ನಾವು ಸ್ಪಂದನೆ ಮಾಡಿ ಪುಸ್ತಕದಲ್ಲಿ ಬರ್ಕೊಂಡು ಹೋಗಿ ಶಾಸಕರ ಹತ್ರ ಹೇಳಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಯು ಟಿ ಖಾದರ್ ಅವರು ಅನೇಕ ಯೋಜನೆಗಳನ್ನು ತಂದು ಈ ಕ್ಷೇತ್ರಕ್ಕೆ ಹಾಕ್ತಾರೆ. ಅದು ಕುಂಜ್ಮಲಕ್ಕ ಇರುವ ನಾವು ದಿವಂಗತ ಕುಂಜ್ಮಲಕ್ಕ ನೆನೆಬೇಕು, ಯಾಕಂದರೆ ಅವರು ಎಲ್ಲ ಕೆಲಸಗಳನ್ನು ಕೂಡ ಅವರು ಯು ಟಿ ಖಾದರ್ ಹತ್ರ ಮಾಡಿಸ್ತಾ ಇದ್ರು ಮಾಡ್ತಾ ಇದ್ರು ಅವರು ಅಲ್ಲ. ಯಾಕಂದರೆ ಅವ್ರು ಹಿಂದೆ ಮುಂದೆ ಹೋಗಿ ಅವರ ಅವರಿಗೆ ಯಾವಾಗಲೂ ಚಿಂತೆ, ನಮ್ಮ ಜನರ ಚಿಂತೆ, ಅವರಿಗೆ ಅವರ ಚಿಂತೆ ಇಲ್ಲ. ಕುಂಜ್ಮಲಕ್ಕನವರಿಗೆ ಚಿಂತೆ ಜನರ ಚಿಂತೆ, ಬೇಡಿಕೆ ಇದು ರಸ್ತೆ ಆಗಬೇಕು, ಅದಾಗಬೇಕು, ಇಷ್ಟೆಲ್ಲ ಅವರು ಇದ್ದ ಕಾರಣ ಇವತ್ತಾಗಿದೆ. ಯು ಟಿ ಖಾದರ್ ಹತ್ರ ಹೇಳಿ ಅವರೆಲ್ಲ ಮಾಡಿಸಿದ್ದಾರೆ. ನಾನು ಕೂಡ ಹೇಳಿದಾಗೆ ನಮ್ಮ ಸದಸ್ಯರುಗಳು ಆರು ತಿಂಗಳಿಗೆ ಸಭೆ ಕರಿಬೇಕು, ಏನೆಲ್ಲ ಸಮಸ್ಯೆ ಇದೆ ಕಿರಿಕಿರಿ ಮಾಡ್ತಾರೆ. ನಾನು ಕೂಡ ಇದ್ದಾಗ ಕಿರಿಕಿರಿ ಮಾಡ್ತಾಯಿದ್ರು, ಆದರೆ ಒಂದು ಕೆಲಸ ಎರಡು ಕೆಲಸ ಆಗ್ತದಲ್ಲ, ಪುನಃ ಆರು ತಿಂಗಳ ಸಭೆ ಕರೆಯುವುದು, ಆಗ ಜನರು ನಿಮ್ಮೊಟ್ಟಿಗೆ ಬೆರೆತಾಗೆ ಆಗ್ತದೆ, ಸಮಸ್ಯೆಗಳೊಟ್ಟಿಗೆ ಮಾಡಿದಾಗೆ ಆಗ್ತದೆ. ಅದಕ್ಕೆ ಬೇಕಾಗಿ ಶಶಿಕಲಕ್ಕ ಅಂತ ಹೇಳಿ ನಾವು ಏನು ಮಾಡೋದು ಹೇಳಿ? ನಮಗೆ ಹೇಳಿದ ಶಾಸಕರಿದ್ದಾರೆ, ಸಭಾಧ್ಯಕ್ಷರಿದ್ದಾರೆ, ಆದರೆ ನಮಗೆ ಪ್ರತಿಯೊಂದು ವಾರ್ಡಲ್ಲಿ ಕೂಡ ನಮಗೆ ಜನಪ್ರತಿನಿಧಿಗಳೇ ಬೇಕು. ನಂತರ ನಾನು ಚುನಾವಣೆ ಆಗುವಾಗ ಮೂವತ್ತ ಮೂರು ಸ್ಥಾನ ಬಂದಾಗ ಒಂದು ಇಪ್ಪತ್ತೈದು ಸ್ಥಾನ ನಮ್ಮವ್ರು ಗೆಲ್ಲಬೇಕು, ನಗರಸಭೆ ನಮ್ಮ ಕೈಯಲ್ಲಿ. ಯಾಕಂತ ಹೇಳಿದ್ರೆ ಮೂಲಭೂತ ಸೌಕರ್ಯಗಳಾಗಬೇಕು ನಿಮಗೆ. ಶಾಸಕರಾಡುವುದಲ್ಲ, ಮೂಲಭೂತ ಸೌಕರ್ಯಗಳು, ಚರಂಡಿ, ನೀರು, ಕರೆಂಟ್, ಇದರ ಬಿಲ್, ಇದೆಲ್ಲ ಮೂಲಭೂತ ಸೌಕರ್ಯಗಳು. ಈ ಸೌಕರ್ಯ ಆಗಬೇಕು ನಮಗೆ. ನಮ್ಮ ಪಕ್ಷದಲ್ಲಿ ಅಧಿಕಾರ ಬರಬೇಕು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾತ್ರ ನಮಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತದೆ ಎಂದು ಅನುವರಿಸಬೇಕಾದ್ರೂ ಕೂಡ ನಗರಸಭೆ ನಾವು ಓಡಾಡಬೇಕು. ಹಾಗೆ ಅದಕ್ಕೆ ಬೇಕಾದ ನಾವು ಇನ್ನು ಬರುವಂಥ ಚುನಾವಣೆಯಲ್ಲಿ ಈ ಭಾಗದ ಎಲ್ಲ ಒಟ್ಟಾಗಿ ಮೀಸಲಾತಿ ಹೇಗೆ ಬರ್ತದೆ ನಮಗೆ ಯಾರಿಗೂ ಕೂಡ ಹೇಳಲಿಕ್ಕೆ ಆಗುವುದಿಲ್ಲ. ಮೀಸಲಾತಿ ಬಂದ ನಂತರ ಈ ಭಾಗದಲ್ಲಿ ನಮ್ಮ ಒಂದು ಸಭೆ ನಾವು ಮಾಡುವ, ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಯಾರಾಗಬೇಕು ನೀವೆಲ್ಲ ಚರ್ಚೆ ಮಾಡಿ ಅಂಥವರನ್ನು ಕೊಟ್ಟರೆ ನಮ್ಮ ಸಭಾಧ್ಯಕ್ಷರು ಖಂಡಿತವಾಗಿಯೂ ಸೀಟು ಕೊಡ್ತಾರೆ ಅಂತ ಹೇಳ್ತೇನೆ. ಅದೇ ರೀತಿ ಹೆಚ್ಚಿನ ಅನುದಾನ ಕೂಡ ಈ ಭಾಗಕ್ಕೆ ಬರ್ತದೆ ಹೇಳ್ಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಇಪ್ಪತ್ತೊಂದನೇ ವಾರ್ಡ್ ಚೆಂಬುಗುಡ್ಡೆ ಪ್ರದೇಶದ ವಾರ್ಡ್ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಆತ್ಮೀಯರು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಸನ್ಮಾನ್ಯ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರೇ, ಉಳ್ಳಾಲ ನಗರಸಭೆಯ ಪ್ರಥಮ ಪ್ರಜೆ, ಉಳ್ಳಾಲ ನಗರಸಭೆಯ ಪ್ರ ಅಧ್ಯಕ್ಷರು ಆಗಿರತಕ್ಕಂಥ ಈ ವಾರ್ಡಿನ ಸದಸ್ಯರು ಕೂಡ ಆಗಿರುವಂಥ ಶಶಿಕಲಾ ಮೇಡಮ್ ಅವರೇ, ಉಳ್ಳಾಲ ನಗರ ನಗರ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆ ಆಗಿರತಕ್ಕಂಥ ಅಮಿತಾ ಅಶ್ವಿನ್ ಅವರೇ, ಸೋಮೇಶ್ವರ ಪುರಸಭೆಯ ಪ್ರತಿಪಕ್ಷದ ನಾಯಕರು ಆತ್ಮೀಯರು ಆಗಿರತಕ್ಕಂಥ ಪುರುಷೋತ್ತಮ ಶೆಟ್ಟಿ ಅವರೇ, ಅಬುಬಕರಕ್ಕನವರೇ, ಹುಸೇನ್ ಅಕ್ಕನವರೇ, ಈ ಪವಿತ್ರ ಮಸೀದಿಯ ಅಧ್ಯಕ್ಷರಾಗಿರತಕ್ಕಂಥ ಇಮ್ತಿಯಾಜ್ ಅವರೇ, ನಮ್ಮ ಹಿರಿಯ ಕಾಂಗ್ರೆಸ್ನ ನಾಯಕರು ಆಗಿದ್ದಂಥ ಶ್ರೀಮಾನ್ ಹುಸೇನ್ ಕುಂಜಿ ಅವರ, ಹುಸೇನ್ ಅಕನ್, ನಮ್ಮ ಕುಂಜಿಮೋನಕನವರ ಮಗ ಅಶ್ರಫ್ ಅವರೇ, ಅಸಂಘಟಿತ ಜಿಲ್ಲಾ ಘಟಕದ ಸದಸ್ಯ ಸದಸ್ಯರಾಗಿರತಕ್ಕಂಥ ದಿನೇಶ್ ಶೆಟ್ಟಿ ಅವರೇ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆತ್ಮೀಯರು ಆಗಿರತಕ್ಕಂಥ ಮನ್ಸೂರ್ ಅಲಿ ಅವರೇ, ಎನ್ ಎಸ್ ಐನ ಅಧ್ಯಕ್ಷರಾಗಿರತಕ್ಕಂಥ ಶಾಹಿಲ್ ಮಂಚಿಲ್ರವರೇ, ಅಸಂಘಟಿತ ಘಟಕದ ಶಾಕೀರ್ ಅವರೇ ಹಾಗೂ ಸೇರಿರುವಂಥ ಎಲ್ಲ ನಾಗೇಶ್ ಶೆಟ್ಟಿ ಅವರೇ ಹಾಗೂ ಎಲ್ಲ ಈ ಈ ಭಾಗದಲ್ಲಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಬಂಧುಗಳೇ, ಈಗ ಶಶಿಕಲಕ್ಕನವರು ಅಭಿವೃದ್ಧಿಯ ವಿಚಾರ ಮಾತನಾಡಿದರು. ಆದರೆ ರಮೇಶ್ ಅಣ್ಣನವರು ಸ್ವಲ್ಪ ಬೇಸರದಿಂದ ಹೇಳಿದಂಥ ಮಾತು ಅದು ಸತ್ಯ. ನಾವಿವತ್ತು ಅಭಿವೃದ್ಧಿಗೋಸ್ಕರವಾಗಿ ಪ್ರಯತ್ನ ಪಡ್ತೇವೆ, ಚುನಾವಣೆಯ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗ್ತೇವೆ ಅಥವಾ ಆ ಭಾಗದಲ್ಲಿ ಸಭೆಯನ್ನು ಮಾಡಿದಾಗ ಹಿರಿಯರಿಗೆಲ್ಲ ನಾವು ಮಾತನ್ನು ಕೊಟ್ಟಿರ್ತೇವೆ ಏನು ಅಂತ ಹೇಳಿದ್ರೆ, ನಾನು ಗೆದ್ದರೆ ಈ ಪ್ರದೇಶದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಹೇಳುವಂಥದ್ದು ಎಲ್ಲ ಸದಸ್ಯರದ್ದು ಕೂಡ ಒಂದು ರೂಢಿ ಅದು. ಆದರೆ ಗೆದ್ದ ನಂತರ ಆ ಮಾತನ್ನು ಉಳಿಸಿಕೊಳ್ಳತಕ್ಕಂಥದ್ದು ಎಲ್ಲ ನಗರಸಭೆಯ ಸದಸ್ಯರ ಅದು ಕರ್ತವ್ಯ ಆಗಿರ್ತದೆ ಅನ್ನೋದನ್ನು ಕೆಲವರು ಮರೆಯುತ್ತಾರೆ. ಪಕ್ಷ ಯಾವುದೇ ಇರಲಿ, ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ನಗರಸಭೆಗೆ ಆಯ್ಕೆಯಾದ ನಂತರ ಮತ್ತೆ ಆರು ತಿಂಗಳಿಗೊಮ್ಮೆ ಕೂಡ ಜನರಿಗೆ ಸಿಗದೇ ಇದ್ರೆ ಅಂತಹ ಸದಸ್ಯರು ಯಾವ ಪಕ್ಷದಲ್ಲೇ ಇದ್ರೆ ಇರ್ಲೂ ಅದು ಪ್ರಯೋಜನಕ್ಕಿಲ್ಲ. ಮುಂದಿನ ಚುನಾವಣೆಯಲ್ಲಿ ಕಷ್ಟ ಯಾರಿಗೆ ಆಗುದು ಅಂತ ಹೇಳಿದ್ರೆ ಆ ಸದಸ್ಯರಿಗೆ ಸೀಟು ಸಿಗ್ತದೆ ಇಲ್ಲೋ ಅದು ಸೆಕೆಂಡರಿ, ಅದು ಪಕ್ಷದ ಹೈಕಮಾಂಡ್ ನೋಡುತ್ತೆ. ಕೆಲವರ ತಲೆಯಲ್ಲಿ ಏನಿರ್ತದೆ ಅಂತ ಹೇಳಿ ನಾವು ಗೆದ್ದಿದ್ದೇವೆ, ನಮ್ಮದೇ ಎಲ್ಲ ಐದು ವರ್ಷ ಅಂತೇಳಿ. ಇಲ್ಲ, ಪಕ್ಷ ಯಾವತ್ತೂ ಬಿಟ್ಟು ಕೊಡುವುದಿಲ್ಲ, ಪಕ್ಷ ಯಾವತ್ತೂ ಬಿಡುವುದು ಕೂಡ ಇಲ್ಲ. ನಾವು ಇವತ್ತು ಪಕ್ಷದ ಜವಾಬ್ದಾರಿಯನ್ನು ತಗೊಂಡಿರೋದು ಯಾಕೆ ಅಂತ ಹೇಳಿದ್ರೆ ಪಕ್ಷದ ಸಂಘಟನೆಗೆ, ಪಕ್ಷ ವಿರೋಧದ ಕೆಲಸ ಯಾರಾದ್ರೂ ಮಾಡಿದ್ರೆ ಅಂತವರಿಗೆ ಕಡಿವಾಣ ಹಾಕುವಂತ ಕೆಲಸವನ್ನು ನಾವು ಮಾಡುವುದಕ್ಕೋಸ್ಕರವಾಗಿ ನಮಗೆ ಪಕ್ಷ ಒಂದು ಸ್ಥಾನಮಾನವನ್ನು ಕೊಟ್ಟಿದೆ ಅನ್ನೋದನ್ನ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ನಾವು ಯಾವತ್ತೂ ಕೂಡ ಗಮನಿಸ್ತಾ ಇರ್ತೇವೆ, ಅಧಿಕಾರ ಎಲ್ಲರಿಗೂ ಶಾಶ್ವತ ಅಲ್ಲ, ಪಕ್ಷ ಇದ್ದರೆ ಮಾತ್ರ ಅಧಿಕಾರ.
ಈ ಉಳ್ಳಾಲ ಅಥವಾ ಮಂಗಳೂರಿನಲ್ಲಿ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದ ಕಾರ್ಯಕರ್ತರು ಇದ್ರೆ ಮಾತ್ರ ಯಾರಾದರೂ ಯಾವುದಾದ್ರೂ ಅಧಿಕಾರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನ ಎಲ್ಲ ಜನಪ್ರತಿನಿಧಿಗಳು ಅರ್ಥ ಮಾಡಬೇಕಿತ್ತು. ಇವತ್ತು ಉಳ್ಳಾಲದಲ್ಲಿ ಅಭಿವೃದ್ಧಿ ಆಗಿದೆ. ಉಳ್ಳಾಲದಲ್ಲಿ ಅಭಿವೃದ್ಧಿ ಆದ್ರೆ ಇದು ಎಲ್ಲವೂ ಕೂಡ ಹೆಚ್ಚಾಗಿ ಆಗಿರುವುದು ಯಾರಿಂದ ಅಂತ ಹೇಳಿದ್ರೆ ನಮ್ಮ ಸ್ಪೀಕರ್ ಸಾಹೇಬರಿಂದ. ಯಾವ ಭಾಗಕ್ಕೆ ಹೋಗ್ಲಿ, ಯಾವುದೇ ಕಡೆಯಲ್ಲೂ ಕೂಡ ಯಾವುದೇ ಜನರಿಗೆ ಮೂಲಭೂತ ವ್ಯವಸ್ಥೆಗಳು ಆಗಬೇಕು ಅಂದಾಗ ರಾತ್ರಿ ಹಗಲು ನೆನಪನ್ನು ಇಟ್ಟುಕೊಂಡು ಅಲ್ಲಿಗೆ ಇಂಜಿನಿಯರನ್ನು ಕಳುಹಿಸಿ ಅಲ್ಲಿ ಎಸ್ಟಿಮೇಟ್ ಅನ್ನು ಮಾಡಿ ಕೆಲಸವನ್ನು ಮಾಡಿ ಜನರ ಪ್ರೀತಿಯನ್ನು ಗಳಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಚೆಂಬುಗುಡ್ಡೆಯಿಂದ ಪಿಲಾರ್ವರೆಗಿನ ರಸ್ತೆ ಸುಮಾರು ಎರಡು ಕೋಟಿ ರೂಪಾಯಿಯ ಅನುದಾನವನ್ನು ಇಟ್ಟು ಇವತ್ತು ಯು ಟಿ ಖಾದರ್ ಅವರು ಮಾಡಿದ್ದಾರೆ. ಈ ಭಾಗದಲ್ಲೂ ಕೂಡ ಇನ್ನೊಂದು ಚರಂಡಿಯ ವಿಷಯ ಬಂದಾಗ ಶಶಿಕಲಕನವರಿಗೆ ಹೇಳಿದ್ರು, ನಾನು ಮತ್ತು ಇಂಜಿನಿಯರ್ ಬಂದು ಇಲ್ಲಿ ಎಸ್ಟಿಮೇಟ್ ಮಾಡಿದ್ದೇವೆ ಅಂತ. ಅಬುಬಕನ ಅಬುಬಕನಗರವರೇ, ಈಗ ನೀವು ಹೇಳಿದ್ರೆ ಅವರಿಲ್ಲದ್ರೆ ನನ್ನ ನೀಡಿತೀರಂತ ನಾನು ಅವರ ಎದುರಲ್ಲಿ ಹೇಳಿ ಬಿಡ್ತೇನೆ. ಏನು ಅಂತ ಹೇಳಿದ್ರೆ, ಏನು ಈಗ ಎಸ್ಟಿಮೇಟ್ ಮಾಡಿದೆಯಾ ಅದು ಖಂಡಿತವಾಗಿಯೂ ಕೂಡ ಮೂರು ತಿಂಗಳ ಒಳಗಡೆ ಕೆಲಸ ಆಗೇ ಆಗ್ತದೆ ಅನ್ನುವಂಥದ್ದು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ಒಂದು ಇಂಜಿನಿಯರನ್ನು ಕಳುಹಿಸಿ ನಾವು ಎಸ್ಟಿಮೇಟ್ ಮಾಡ್ತೇವೆ ಅಂತ ಆದ್ರೆ ನಾವು ತೀರ್ಮಾನ ಮಾಡಿ ಅದನ್ನು ಮಾಡುವಂಥದ್ದು. ಇಷ್ಟು ಹಣ ಬಂದಿದೆ, ಇದರಲ್ಲಿ ಯಾವ ಏರಿಯಾಕ್ಕೆ ಎಷ್ಟೆಷ್ಟು ಅಂತ ಹೇಳಿ ನೋಡಿದಾಗ ತುರ್ತು ಕೆಲಸಕ್ಕಾಗಿ ಹತ್ತತ್ತು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೆವು ಮೊನ್ನೆ, ಈಗ ಅಧ್ಯಕ್ಷರು ಹೇಳಿದ್ರು. ಇದು ಎರಡು ತಿಂಗಳೊಳಗೆ ಈ ಕೆಲಸ ಆಗಬೇಕು. ನೀವು ಒಂದು ಗಮನಿಸಬೇಕು, ನೀವು ಹಿರಿಯರು, ನನ್ನ ಪ್ರಾಯಕ್ಕಿಂತ ಹೆಚ್ಚು ಅನುಭವ ಇದ್ದವರು ನೀವು. ಏನು ಅಂತ ಹೇಳಿದ್ರೆ, ಹಿಂದೆ ಚುನಾವಣೆ ಬರುವಾಗ ಒಂದು ವಾರ ಇರುವಾಗ ಮನೆ ಮನೆಗೆ ಬರುವುದು ಅಥವಾ ಯಾವುದಾದ್ರೂ ಮನೆಯಲ್ಲಿ ಹೋಗಿ ಮೀಟಿಂಗ್ ಅನ್ನು ಮಾಡುವಂಥದ್ದು. ಈ ಬಾರಿ ಹಾಗೇನಿಲ್ಲ ಪುರುಷೋತ್ತಮ ಶೆಟ್ಟಿ ಅವರೇ, ಈ ಬಾರಿ ಹಾಗೇನಿಲ್ಲ. ಈ ಬಾರಿ ಏನು ಅಂತ ಹೇಳಿದ್ರೆ ಚುನಾವಣೆಗೆ ಇನ್ನೂ ಕೂಡ ನಾಲ್ಕು ತಿಂಗಳಿದೆ. ಆದ್ರೆ ಯು ಟಿ ಖಾದರ್ ಅವರು ಹೇಳಿದ್ರು, ಮತ್ತೆ ನಮ್ಮ ರಮೇಶ್ ಶೆಟ್ಟಿ ಅಧ್ಯಕ್ಷರು ಹೇಳ್ತಾ ಇರುವುದೇನು ಅಂತ ಹೇಳಿದ್ರೆ, ನಾನು ಕೂಡ ಹೇಳುವುದು ಅದನ್ನೇ, ಚುನಾವಣೆ ಬಂದಾಗ ಮನೆ ಮನೆ ಹತ್ತಿರ ಹೋಗುವುದಲ್ಲ, ಅದಕ್ಕಿಂತ ಮೊದಲು ಹೋಗಿ ಅಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳೇನಿರ್ತದೆ ಅದನ್ನು ಗುರುತಿಸಿಕೊಂಡು ಅದರ ಕೆಲಸವನ್ನು ಮಾಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಇವತ್ತು ಬಂದಿರುವಂಥದ್ದು. ಹಾಗಾಗಿ ಇವತ್ತು ಶಶಿಕಲಕನವರು ಅಧ್ಯಕ್ಷರಾದರು, ಪ್ರಥಮ ಬಾರಿ ಗೆದ್ದೆ ಅವರು ಅಧ್ಯಕ್ಷರಾಗಿದ್ದಾರೆ. ನಾವು ನಾಲ್ಕು ಬಾರಿ ಗೆದ್ದರೂ ಕೂಡ ನಮಗೆ ಅವಕಾಶ ಸಿಕ್ಕಿಲ್ಲ. ಹಾಗೆ ಅಂತೇಳಿ ಪಕ್ಷದಲ್ಲಿ ಬೇಸರ ಇಲ್ಲ, ಹಾಗಾಗಿ ಪಕ್ಷದಲ್ಲಿ ಬೇಸರ ಇಲ್ಲ. ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಹಿಂದೆ ಯಾರೆಲ್ಲ ಅಧ್ಯಕ್ಷರಾಗಿದ್ದಾರೆ ಅಂತ ನಮಗೆ ಗೊತ್ತು. ನಾನು ಸುಮಾರು ಎರಡು ಸಾವಿರದ ಒಂದನೇ ವಿಷಯದಲ್ಲಿ ಉಳ್ಳಾಲ ನಗರ ಪಂಚಾಯತಿಗೆ ಹೋಗಿದ್ದೆ, ಅಲ್ಲಿ ಸದಸ್ಯನಾಗಿದ್ದೆ. ಅಧ್ಯಕ್ಷರಾಗುವುದು ಮತ್ತೆ ಅವರು ಬರುವುದೇ ಇಲ್ಲ. ಈ ರೀತಿ ಮಾಡುವುದಲ್ಲ, ಯಾವಾಗ ಅಧಿಕಾರ ಸಿಕ್ಕಿದ ನಂತರ ಮತ್ತೆ ಕೂಡ ದುಡಿಯುವಂತ ಕೆಲಸವನ್ನು ಮಾಡಬೇಕು. ಪಕ್ಷ ಎಲ್ಲರಿಗೂ ಬಿಟ್ಟದ್ದು, ದಿನೇಶ್ ರೈ ಇದಲ್ಲ, ಪಕ್ಷ ರಮೇಶ್ ಶೆಟ್ಟಿ ಅವ್ರದ್ದು ಅಲ್ಲ, ಪಕ್ಷ ಎಲ್ಲ ಕಾರ್ಯಕರ್ತರದು. ನಾವೆಲ್ಲರೂ ಇದ್ದುಕೊಂಡು ಇದನ್ನು ಮಾಡಬೇಕು. ಹಾಗಾಗಿ ನಾನು ಹೇಳುವಂಥದ್ದು, ಇಲ್ಲಿ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಆಗದಿದ್ರೂ ಕೂಡ ಏನು ನಮ್ಮ ಯು ಟಿ ಖಾದರ್ ಅವರು ಹೇಳಿದ ಕೆಲಸ ಇದೆ, ಅದನ್ನು ಖಂಡಿತವಾಗಿಯೂ ಮೂರು ತಿಂಗಳೊಳಗೆ ನಾವು ಮಾಡಿಕೊಡುವಂಥ ಜವಾಬ್ದಾರಿ ನಾವು ಕೂಡ ತಗೊಳ್ತೇವೆ. ಪಕ್ಷನೇ ಮಾತ್ರ ಅಧಿಕಾರ, ಮುಪ್ಪತ್ತೊಂದು ಸೀಟಲ್ಲಿ ಫೋನ್ ಹದಿನೇಳು ಸೀಟ್ ಇವತ್ತು ಮಹಿಳೆಯರಿಗೆ ಮೀಸಲಾತಿ ಫಿಫ್ಟಿ ಪರ್ಸೆಂಟ್. ಇವತ್ತು ನೆಕ್ಸ್ಟ್ ಮುಂದೆ ಚುನಾವಣೆ ಬಂದರೆ ಹದಿನೆಂಟು ಜನ ಮಹಿಳೆಯರು ಬೇಕು ನಮಗೆ.
ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಮೀಸಲಾತಿ ಬೇರೆ ಬೇರೆ ಇರ್ತದೆ ಅಂತ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಇದೆ. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಸೀಟ್ ಸಿಗ್ತದೆ ಅಂತೇಳಿ ಅಲ್ಲ, ಎಲ್ಲ ಗಂಡಸರಿಗೂ ಸೀಟ್ ಸಿಗ್ತದೆ ಅಂತೇಳಿ ಅಲ್ಲ. ಈಗ ಕೆಲವರ ತಲೆಯಲ್ಲಿ ಇರ್ಬೋದು, ಈ ಸಲ ನಾನು ಈಗ ಮೆಂಬರ್ ಆಗಿದ್ದೇನೆ, ಮುಂದಿನ ಸಲ ಕೂಡ ನಾನೇ ಅಂತೇಳಿ. ಇಲ್ಲ ಅಂತ ಒಂದು ಪ್ರಮೇಯವೇ ಬೇಡ. ಎಲ್ಲರಿಗೂ ಈ ಸಲ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಎಲ್ಲರಿಗೂ ಸೀಟೇ ಸಿಗುವುದಿಲ್ಲ ಅಂತ ನಾನು ಹೇಳ್ತೇನೆ. ಕೆಲವರಿಗೆ ಮಾತ್ರ ಸಿಗ್ತದೆ, ಕೆಲವರಿಗೆ ಸಿಗುವುದಿಲ್ಲ. ಅದನ್ನ ನಾವು ನೇರವಾಗಿ ಯಾಕೆ ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತಿನಿಂದಲೇ ತಲೆಯಿಂದ ಚೇಂಜ್ ಮಾಡಬೇಕು ಮನುಷ್ಯರು. ಎಲ್ಲ ಉಳ್ಳಾಲ ನಗರಸಭೆಯಲ್ಲಿ ಯಾರೆಲ್ಲ ಆಕಾಂಕ್ಷಿಗಳು ಇರ್ತಿರಲ್ಲ, ಸ್ವಲ್ಪ ಆಲೋಚನೆ ಮಾಡಬೇಕು. ನಾನು ಪಕ್ಷಕ್ಕೆ ಏನು ಮಾಡಿದ್ದೇನೆ? ಚುನಾವಣೆ ಬಂದಾಗ ಯು ಟಿ ಖಾದರ್ ಮನೆಗೆ ಐವತ್ತು ನೂರು ಜನ ಒಟ್ಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಪಕ್ಷದ ಒಂದು ಪ್ರತಿಭಟನೆ ಇದ್ರೆ, ಪಕ್ಷದ ಒಂದು ಕಾರ್ಯಕ್ರಮ ಇದ್ರೆ ಹತ್ತು ಜನ ಮಾಡ್ಲಿಕ್ಕೆ ಯಾರು ಬರುವುದಿಲ್ಲ. ಈ ಮನ್ಸೂರಿಗೆ ಕೆಲಸ ಫೋನ್ ಮಾಡಿ ಮಾಡಿ ಸಾಯುದವರು, ಬೇರೆ ಕೆಲಸನೇ ಇಲ್ಲ ಪಾಪ ಅವರಿಗೆ ಅಷ್ಟೇ. ಆ ರೀತಿಯಲ್ಲಿ ಇರುವಾಗ ನಾವು ಯಾಕೆ ಹೇಳ್ತೇವೆ, ಇದು ನಮ್ಮ ಮನೆ, ಇದು ನಮ್ಮ ಮನೆ, ಯಾರಿಗೂ ನೋವಾಗುವಂಥದ್ದಲ್ಲ. ನಾವು ಕೂಡ ನೋವಿನಿಂದ ಮಾತಾಡೋದು. ಇದು ಪಕ್ಷದಲ್ಲಿ ಕೆಲವೊಂದು ಕಡೆ ಆಗುವಂತ ಕೆಲವು ವಿಷಯಗಳನ್ನು ನಾವು ಹೇಳ್ಬೇಕಾಗ್ತದೆ, ಇಲ್ಲಾಂದ್ರೆ ಊರಿನವರಿಗೆ ಗೊತ್ತಿರುವುದಿಲ್ಲ ಇದು. ಅದಕ್ಕಾಗಿ ಹೇಳುವಂಥದ್ದು. ಯಾಕಂದ್ರೆ ಹೊರಗಿನವರು ಯಾರು ಇಲ್ಲ, ಮಾಧ್ಯಮದಲ್ಲಿ ಬರ್ತದೆ ಅದು ಬೇರೆ, ನಮ್ಮ ಮನೆಯ ವಿಚಾರ. ಕೆಲವನ್ನು ಹಾಕ್ತಾರೆ, ಕೆಲವನ್ನು ತೆಗೆಸ್ತಾರೆ, ಅದು ಬೇರೆ ವಿಷಯ. ಹಾಗಾಗಿ ನಾನು ಹೆಚ್ಚು ಮಾತನಾಡುವುದಿಲ್ಲ. ರಮೇಶನ್ನ ಕೂಡ ಹೇಳಿದ್ದು ಅದನ್ನೇ. ಯಾಕೆ ನಾವು ಆ ರೀತಿ ಮಾತಾಡ್ತೇವೆ ಅಂತ ಹೇಳಿದ್ರೆ ನಮಗೆ ಸ್ವಾರ್ಥ ಇಲ್ಲ. ದಿನೇಶ್ ರೈ ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲವೇ ಇಲ್ಲ. ದಿನೇಶ್ ರೈ ಕಾಂಗ್ರೆಸ್ನಲ್ಲಿ ನಾಳೆ ನಾನು ಕೌನ್ಸಿಲರ್ ಆಗಬೇಕು ಅಥವಾ ನಾನು ಅಧ್ಯಕ್ಷ, ಯಾವುದು ಆಸೆ ಇಲ್ಲ. ಕೊಟ್ಟರೆ ಜವಾಬ್ದಾರಿ ಕೊಟ್ಟರೆ ನಿರ್ವಹಿಸ್ತೇನೆ ಅಷ್ಟೇ. ನಾಳೆ ನನ್ನ ಉಪಾಧ್ಯಕ್ಷ ತೆಗೀತೀರಾ, I am ready, ಅದಕ್ಕೇನು ತೊಂದರೆ ಇಲ್ಲ. ಪಕ್ಷದಕ್ಕೆ ಇದ್ದುಕೊಂಡು, ಪಕ್ಷದಲ್ಲಿ ಇದ್ದುಕೊಂಡು ಯಾರು ಮೋಸ ಮಾಡ್ತಾರಲ್ಲ, ಏನಾದರೂ ಇಲ್ಲಿ ಸ್ಥಳೀಯ ಸಮಸ್ಯೆ ಇದ್ರೆ ಅಷ್ಟು ಕೊಡ್ತೇನೆ, ದಯವಿಟ್ಟು ಹೇಳ್ಬೋದು. ಅದರ ನಂತರ ನಾವು ಮಾತಾಡ್ತೇವೆ.
ಒಂಜಿ ಸರಿ ಇಂಚೆನೆ ಒಂಜಿ ನೆರಳು ದಿನ ಒಂದೇ ಬೋರ್ಡು ನಮ್ಮ ಇತ್ತೆ ಮೆಂಬರ್ ಅಪ್ಪ ನೆರಳು ದಿನ ಒಂದೇ ಬೋರ್ಡು ಬೊಕ್ಕ ಆಜಿ ತಿಂಗಳ ಕೆಲಸ ಎಲ್ಲ ಮಲ್ಪೆರ ಆಪುಂಡು ನಂಗೆ. ಅಪ್ಪ ಒಂಜಿ ಅಭಿವೃದ್ಧಿ ಆಪುಂಡು, ಪಾತಿರುವರು ಕಮ್ಮಿ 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 ಆಪುಂಡು, ಬೊಕ್ಕ ಎಡ್ಡೆ ಆಪುಂಡು ಮಾತಲ್ಲ. ಇತ್ತಿದ ನೋಡಿ ಮಲ್ಲ ಮಲ್ಲ ಕೋಟಿ ಕೋಟಿ ರೂಪಾಯಿದ ಯೋಜನೆಯನ್ನು ಯುಟಿಕಾದ್ರೆ ಕನೆದು ಒಲ್ಪನೆ ಜಿ ಇರುವತ್ನಾಲ್ಕು ಗಂಟೆ ನೀರು ಒಲ್ಪ ಉಂಡು ಬೆತ್ತೆ ವಿಧಾನಸಭಾ ಕ್ಷೇತ್ರ ವಲ್ಲೆಗೆ ಬಂಟ್ವಾಳ ಇಜ್ಜಿ, ಸುರತ್ ಕಳ್ಳಿಜ್ಜಿ, ಆಂಡ ಮೂಲ ಅಂಚತ್ತು ಕುಡ್ಲಡ್ ಎಂಚಿನ ನೀರಿನ ವ್ಯವಸ್ಥೆ ತಿಕ್ಕುಡ ಕುಡ್ಲದ ಮಸ್ತ್ ಜನ ಈ ಬಾಗಲೆ ಮಾತ್ರ ಇಲ್ಲಿ ಗಟ್ಟರೆ ಬರ್ಪೇರು ಬರ್ಪೇರು ದಯ ಬರ್ಪೇರು ಪಂಡ ಮೂಲು ಯುಟಿಕಾದರ ಎರಡು ಮೂಲಭೂತ ಸೌಕರ್ಯ ಉಂಡು, ನೀರುಂಡು. ಮುಲ್ಪ ಇರುವತ್ನಾಲ್ಕು ಗಂಟೆ ನೀರು ಕೊರ್ಪ ವ್ಯವಸ್ಥೆ ಪಾಪಾರು ಮುನ್ನೂ ಮುನ್ನೂರು ಮುನ್ನೂರು ಏಳ್ನೂರು ಕೋಟಿ ರೂಪಾಯಿದ ವ್ಯವಸ್ಥೆ ಅಂತ ಮಲ್ತಿರಾರು. ನಾನು ಏಳ್ನೂರು ಕೋಟಿ ರೂಪಾಯಿ ನಂಗೆ ಉಳ್ಳಾಲ ಮಾತ್ರ ಎತ್ತು ಮ ಗ್ರಾಮಾಂತರ ಜನಕ್ಕೆ ತಿಕ್ಕೊಡು ಬಂಡದು ಇರುವತ್ತೇಳು ಗ್ರಾಮ ತಿಕ್ಕೊಡು ಬಂಡದು ನೀವು ವ್ಯವಸ್ಥೆ ಮಲ್ತೀರಿ. ತುಲೆ ಇನ್ನೆಂತೂನ ಪೋಡಿಗೆ ಹಾಪುಂಡು, ಇನ್ನೆಂತೂನ ಪೋಡಿಗೆ ಹಾಪುಂಡು ಎಂಜಿನ ಕರೆಂಟ್ ಕಂಬ ಇಲ್ಲದ ಕೈ ತಡೆ ಬೈದಿನಿ ಪೋಡಿಗೆ ಐಕಾದ ನಾನು ಚಿಂತನೆ ಮಾಡ್ತೀನಿ ಬಣ್ಣ ನನ್ನ ಉಳ್ಳಾಲಡಿ ಕುಡ್ಲಾಡಿ ಕೊಡೆಯಲ್ ಬೈಲ್ದ ಒಂಜಿ ಜಾಗ ಮಾತ್ರಿಕ ಅಂಡರ್ ಗ್ರೌಂಡ್ ಪಾಡ್ದಿರಿ, ಬಾಂಬೆ ಇಡೀ ಅಂಡರ್ ಗ್ರೌಂಡ್ ಮಾಡ್ತೀರಿ. ನಿಗಲೇ ಗೊತ್ತುಂಟು. ಈ ಉಳ್ಳಾಲ ಬಾಗುಡ್ಲ ಇನ್ನೂತ್ತ ಇರುವ ಕೋಟಿ ರೂಪಾಯಿ ಇದು ಇನ್ನು ಟೆಂಡರ್ ಆಯರ ಬಾಕಿ ಉಂಟು. ಐದು ನಿಮಗೆ ಈ ಕಂಬ ತಿಕ್ಕುಜಿ ಪೂರ ಅಂಡರ್ ಗ್ರೌಂಡ್ ನಿಗಲೇ ಗೊತ್ತುಂಟು. ಮಲ್ಲ ಯೋಜನೆ. ಹಾಗೆ ಚೊಮ್ಮಗುಡ್ಡೆ ರಸ್ತೆ, ಚೊಮ್ಮಗುಡ್ಡೆ ರಸ್ತೆ ಇರುವತ್ತೈದು ಇಂಚೆತ್ತು ತುಂಬು ಇರುವತ್ತೈದು ಕೋಟಿ ರೂಪಾಯಿ ಇದು ಕಾಸು ಇದು ಐನಿ ನೀ ಬಾರಿ ಶೋಕು ನಾಲ್ಕು ಪತ್ತು ರಸ್ತೆ ಮಲ್ತೀರಿ. ಈ ಥರ ಇಂಟರ್ಲಾಕ್ ಪಾಡ್ ಸೈಡ್ ಇಂಟರ್ಲಾಕ್ ಪಾಡ್ದು ವ್ಯವಸ್ಥೆ ಮಲ್ತದ ಉಳ್ಳೇರಿ. ಐಕ್ಲ ಇತ್ತಿನ ಪರಿಸರವಾದಿಗಳು ಅಕ್ಕಲು ಮೊಕ್ಕಲು ಕೇಸ್ ಮಲ್ತೀರಿ, ಮಾತ ಮಲ್ತೀರಿ. ಐನ ಮಾತ ಯುಟಿಗಾದಾರ ಎದುರಿಸದು ಆ ರಸ್ತೆ ನೀನು ಶೋಕ್ ಮಲ್ತು ಕೊರಿಯರು ಕೊರ್ಜರ. ಅಂಜೆ ಅಂಜೆ ನಿಗಲೆ ತುಳಿ ಮಲ್ಲ ಒಂಜಿ ಸೇತುವೆ ಇನ್ನೂರು ಕೋಟಿ ರೂಪಾಯಿದ ಕೋಟೆಪುರ ನಿಗ್ಲೆ ಉಳ್ಳಾಲದಾಕ ಇಂಚ ಬೋದು ಅಲ್ಪ ಬ್ಲಾಕ್ ಕಾರ್ಡ್ ಪತ್ರ ಬಡ್ಚಿ ಅಂಚಿನ ಅಪ್ಪ ಬೋದು ಸೀದಾ ಬೋಲಾರಗೆ ತೆರಾಪುಂಡು ನಿಗ್ಲಿ ಅಂಚಿನ ಸೇತುವೆ ಐನತ್ತು ಬೇಗ ಆಪುಂಡು. ಅಲ್ಪ ಕೋಡಿ ಹಿಡ್ದು ಬೋಲಾರ ಇತ್ತು ಅಲ್ಪ ಮಿಡ್ಲಿಡ್ ಕಾಂಡ್ಲವನ ಬರ್ತದೆ ಸೆಂಟ್ರಲ್ ಕಾಂಡ್ಲವನ ಮುಟ್ರೆ ಬಲ್ಲಿ ಮುಟ್ಟು ನಮ್ಮ ಇತ್ತು ಕೇಸ್ ನಮ್ಮ ಇನ್ನೇನು ಕೇರ್ಲೆಕ್ಕ ಪಕ್ಷಿನ ಕೇರ್ಲೆಕ್ಕನೆ ಕೆ ಹೈಕ್ ಮಾಡ ಐನ ಮಾಡಿ ಅಕಲ ಬರ್ತದೆ ಭಾರಿ ಸೋಕದ ಒಂಜಿ ಮಲ್ತಿ ಅಲ್ಲ. ಪ್ರವಾಸೋದ್ಯಮ ಬೋಳದಿತ್ತೆ ಪ್ರವಾಸೋದ್ಯಮದ ನಮ್ಮನ ಕೈ ಟುಪ್ಪುನ ಹತ್ರ ಐಕ್ಲ ಎಕ್ಸ್ಟ್ರಾ ಕಾಸು ಇದು ಶನಿವಾರ ಇತ್ತರ ಮಾತೆಲ್ಲ ಬತ್ತಲ್ಪ ಸೇರ್ಲೆಕ್ಕನೆ ಮಾತೆಲ್ಲ ಸೇರಿ ನಮ್ಮ ಉಳ್ಳಾಲ ಬೇರಳ ಪೂಜಾ ಐನ ಮಾತ ಒಂದು ಇಡೀ ಮಾತು ಪ್ರಗತಿ ಪ್ರಗತಿ ಮಲ್ತೊಂದು ಇಂಚಿನ ಮಾತು ಪ್ರಗತಿ ಮಲ್ತೊಂದು ಉಪ್ಪುನಾಗ ನಮ್ಮ ಎಲ್ಲ ಬೇಳೆ ಅದು ಮತ್ತೆ ನಮ್ಮ ಆರರ ಬತ್ತನದು ಇಲ್ಲ ಮಲ್ಲ ವಿಷಯ ತಾರು ಬರ್ಪೇರಿ. ಆ ನಿಖಿಲ ನಿಖಿಲ್ ನಾನಾದ್ರೆ ಬಂಡ ನೇ ಒಂಜಿ ವಿಷಯ ಬರ್ಮಣ ಕೇಳಿ ಈ ಕಾಂಗ್ರೆಸ್ ಪಕ್ಷ ಪತ್ತು ಜನ ಸೇರಿ ನೆತ್ತಿ ಒಂಜಿ ವಾರ್ಡ್ ನೂರು ಜನ ಸೇರ್ಸವಡು ಅಪ್ಪ ಎಂಜಿನ ಆಪುಂಡು ಇನಿ ಬಲ ಬರ್ಪುಂಡು ಪಾತ್ರೆ ನಮ್ಮನೆ ನಾಲ್ಕು ಜನ ಪಾತ್ರೆ ಅವು ಹಂಚಿ ಪೋಪುಂಡು. ಈ ಭಾಗಡು ಮಸ್ತ್ ಇಲ್ಲುಂಡು ನಿಖಿಲ್ ಮಾತಿಲ್ಲ ಅಕ್ಲೆ ಇಂಚಿನ ವಾರ್ಡ್ ಸಭೆಗೆ ಲೆಪ್ಪೋಡು ಲೇತದ ಜೋರು ಮಲ್ಪುಲೆ ಎಂಗುಲು ಕೇನುವ ಎಂಗುಲ ನಿಖಿಲ ಪಾತ್ರೆ ಕೇಂದ್ರ ಜೋರು ಮಲ್ಪುವ ಅರೆ ಜೋರು ಮಲ್ಪ ಅಪ್ಪ ಅರೆಗಾಪುಡು ಇಂಚ ಮಸ್ತ್ ಜನ ಸೇರ್ದಿರು ಅದು ಅದು ಮಲ್ಲ ಮತ್ತೆ ಬರದೆ ಕೊನ್ನೆತ್ತಾನೆ ಮಾತ ಜನ ಸೇರೋಡು. ಅಪ್ಪ ಇಂಚಿನ ಬೇಲೆ ಮಲ್ಪೋಡು ಮಣ್ಣ ಖಂಡಿತವಾದ ನಿಕ್ಲೆ ಮಲ್ತು ಕೊರ್ಪಿರಿ. ನನ್ನ ಮೂರು ತಿಂಗಳ ಅವಧಿಡಿ ಶಶಿಕಲಕ್ಕ ನಮ್ಮ ದೂರದ ಪ್ರಯೋಜನ ನಗರಸಭೆ ನಿಕ್ಲೆ ಎಂಚ ಉಂಡು ನಿಕ್ಲೆ ಮಾತ ಗೊತ್ತುಂಡು. ಅವು ಬೇಲೆ ಆಡು ಒಂದು ಬೇಲೆ ಆಡು ಬೊಕ್ಕೊಂಜಿ ಬೇಲೆ ಮಾತ ಅನ್ಪಾರು. ಇತ್ತೆ ಎಲ್ಲ ಎಂಗಳು ಒಂದನೇ ತಾರೀಕಿಗೆ ಸಿದ್ದರಾಮಯ್ಯರು ಮಸ್ತ್ ಯೋಜನೆ ಪುಂಜನಾಗ್ಲಿ ಕೊಡ್ತೀರಿ ನಿಕ್ಲೆ ಮಾತ ಗೊತ್ತುಂಡು ಯೋಜನೆ ಕೊಡ್ತೀರಿ. ಆಯ್ತಾ ಬೃಹತ್ ಸಮಾವೇಶ ಪುಂಜೋಣಗ್ಲ ಮಹಿಳಾ ಸಮಾವೇಶ ಯೂನಿಟಿ ಹಾಲ್ದ ಗ್ರೌಂಡ್ ಮಧ್ಯದ ಬಕ್ಕೊಂಡು ಮಧ್ಯಾಹ್ನ ಬರ್ತದ ಅಂಡ ಒಣಸು ಒಂದು ತಾರೀಕು ನವೆಂಬರ್ ಒಂಜಿ ಆನಿ ಆಯ್ನಾತ್ ಜಾಸ್ತಿ ಜನ ಪೊಂಜನಾಗ್ಲಿ ಬರ್ತಾರೆ. ದಯಮಾಡಿ ಈತ ಗ್ಯಾರಂಟಿ ಯೋಜನೆ ನಿಕ್ಲೆ ಕೊರೋದು ಬೊಕ್ಕ ನಮ್ಮಲ ಒಂಜಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿದ ಒಂಜಿ ತೊಜಿಬೋಡ್ದು ನಮ್ಮ ನಮ್ಮ ತೊಜಿಬೋಡು ನಮ್ಮ ಏರಿಗೆ ಯುಟಿಗಾದರಿಗೆ ಬಲ ಬರ್ಪುಂಡು. ನಮ್ಮ ಮಾತೆಲ್ಲ ಬೆಂದಿದ್ದು ಮಾತೆಲ್ಲ ಲೆತ್ತ ಬರ್ತದೆ ಆಡಿದ ಸಭೆಯ ಯಶಸ್ವಿ ಮಾಡ್ತದೆ ನಮ್ಮ ಮಹಿಳಾ ಸಮಾವೇಶ ಯಶಸ್ವಿ ಮಾಡ್ತದೆ ಅಂಡ ಯುಟಿಗಾದರಿಗೆ ಐಕೊಂಚ ಪುದರ್ ಬರ್ಪುಂಡು. ತುಲಿ ಎನ್ ಎಸ್ ಮಲ್ತಿರು ಮುನಾಣಿ ಕಾರ್ಯಕ್ರಮ ಎಡ್ಡೆ ಕಾರ್ಯಕ್ರಮ ರಾಜ್ಯೋಡ್ಲ ಪುದರಾಡು ದೇಶೋಡ್ಲ ಪುದರಾಡು. ಅವತ್ತದ ಎನ್ ಎಸ್ ತುಲಿ ದುಂಬು ದುಂಬು ನಮ್ಮ ಜೋಕುಲು ಎಂ ಬಿ ಆವಡು ಎಂ ಬಿ ಆವಡು ಪಾಸ್ ಆಡ್ ಸರ್ಟಿಫಿಕೇಟ್ ತಿಕ್ಕೊದಿಜ್ಜಾಡು ಪಾಸ್ ಪಾಸ್ ಆದ ಸರ್ಟಿಫಿಕೇಟ್ ಕಾಪೋಡಾಡು ಎತೋ ಸಮಯ ಕಾಪೋಡು ತಿಕ್ಕುಜಿ. ಎನ್ನನೇ ಒಂಜಿ ದೋಷದ ಬಗ್ಗೆ ದುಬೈಗೆ ಪೋಯರೆ ಎಂ ಬಿ ಸರ್ಟಿಫಿಕೇಟ್ ಇಜ್ಜಿ ಆಯ್ ಫೋನ್ ಗೊತ್ತುಜಿ. ಯುಟಿಗಾದನ ಕೈ ಕರ್ ಬರ್ತದೆ ಕೊರ್ಲೆ ಕೊರ್ಲೆ ಬೆಲೆ ಬೋಪನ್ ಮಾಡಿದ ಹತ್ರ ಅವು ಅಧಿಕಾರ ಪುಟ ಸಿ ಎಮ್ಗಳ ಸ್ಪೀಕರ್ಗಳ ಮಾತ್ರೆ ಅಂಚ ಆ ಸ್ಪೀಕರ್ ಮೇಲೆ ಆಡಿದ ಇದು ಓಪನ್ ಮಲ್ಪದ್ದು ಕೂಡಲೇ ಆ ಸರ್ಟಿಫಿಕೇಟ್ ಅದು ಕೊರಿ ಅಂಚ ಆಪುನ ಮಾತ್ರೆಗಳ ಕಷ್ಟ ಐಕ್ ಹೊಡೆದು ಎನ್ ಎಸ್ ದಾಖಲು ಹೋರಾಟ ಮಲ್ತು ಮಲ್ತದೆ. ಇತ್ತೆ ಇತ್ತೆ ರಿಸಲ್ಟ್ ಬತ್ತಿ ಬಿಡ್ದ ಒಂಜಿ ವಾರದರೈ ಕೈಗೆ ದಿಕ್ಕಲ ಮಲ್ತು ಎನ್ ಎಸ್ ದಾಖಲ ಮೇಲೆ ಎನ್ ಎಸ್ ದಾಖಲೆ ನೀವು ಸೇರ್ಸೋಡು. ನಿಖಲ ಜೋಗುಲು ಕಲ್ತು ಏರುಲೆ ಶಾಲೆ ಒಬ್ಬಳು ಇರಲಿ ಸ್ಟೂಡೆಂಟ್ ಇರಲಿ ಐನ್ ಎನ್ ಎಸ್ ಬಲ ಯಾರು ನಿಖಲ್ ಸೇರ್ಸೋಡು ಗೊತ್ತಾಡತ್ತಿ. ಅಂಚ ಮಾತ ವಿಭಾಗ ಮಲ್ತಂದು ಅಸಂಘಟಿತ ಕಾರ್ಮಿಕರು ದಾಯೆ ಅಸಂಘಟಿತ ಕಾರ್ಮಿಕರು ಮಸ್ತ್ ಯೋಜನೆ ಉಂಡು. ಪೊಂಜೋಕ್ಲೆ ಮದುವೆ ಬೇರೆ ಉಂಡು ಯೋಜನೆ ಉಂಡು, ಬೇತೆ ಬೇತೆ ಸ್ಕಾಲರ್ಶಿಪ್ ತಿಕ್ಕೊಂಡು ಬೇತೆ ಬೇತೆ ವ್ಯವಸ್ಥೆ ತಿಕ್ಕೊಂಡು ಬೆನ್ಪುಡಗೆ ಕಿಟ್ಟು ತಿಕ್ಕೊಂಡು ಆಚರಣೆಗೆ ಹಾಕಲು ಬೆಳೆ ಸಾಮಾನು ತಿಕ್ಕೊಂಡು ಅಣ್ಣ ಈಗ ಅರ್ಜಿ ಮಾಡಿ ನೌಕಲಿ ಇಜ್ಜಿಂದಣ್ಣ ಬಾರಿ ಬಂಗ ಕೇಳಿ ತೋಡೆ ತೋಡೆಗೆ ನಿನ್ನ ತೋಡು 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 ಬೇತೆ ಇಂಚಿನ ಮಾತ ವ್ಯವಸ್ಥೆ ತಿಕ್ಕೊಂಡು ವೆಹಿಕಲ್ ತಿಕ್ಕೊಂಡು ಅದೇ ಈಗ ಪೋಪುಜೇರು ನಮ್ಮ ಅಜ್ಜ ಮಾತ ಪೋಡು ಗೊತ್ತಾಡತ್ತೆ. ಎಲ್ಲ ಜಾಣ ಇತ್ತೆ ಒಂಜಿ ವಾರ ಮಣಿ ಒಂಜಿನ ತಾರೀಕು ದಾರಿ ಮುಲ್ಪಡ್ದ ಒಂಜಿ ಕಮ್ಮಿಡ್ಲ ಈ ಭಾಗದ ಒಂಜಿ ನೂರು ಜನ ಎಂಗ್ಲೆ ಪೊಂಜನಕ್ಲು ಬರ್ಪುಲೆಕ್ಕ ನಿಕ್ಕಲು ಮಾತೆಲ್ಲ ಮಲ್ಪೋಡ ಅಣ್ಣ ಪಾಡು ದಯಪಡ್ಲ ನಮಕ್ ಬೋಡ ನಮ್ಮ ಮಲ್ಪುಡಿ ಆರು ನಮಕ್ ಬೋಡ ರಾತ್ರಿ ಬಗಲ್ ಕಷ್ಟ ಬರೋದಿಲ್ಲೇರು ನಮ್ಮ ಸ್ಪೀಕರ್ ಸರ್. ಅಂಜಾದ ಬಿಡ ಆರ್ನೊಂಜಿ ಘನತೆ ಗೌರವ ಒಂಜಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮಸ್ತ್ ಜನ ಪೊಂಜನಕ್ಲು ಸೇರಿದು ಯಶಸ್ವಿ ಅಡಿಗೆ ಪಡ್ಪಲೆಕ್ಕ ಅವ್ರ ಪಟ್ಟು ನಿಕ್ಲು ಮಾತ್ರ ಸಹಕಾರ ಬೋಡು. ಐದೊಟ್ಟಿಗೆ ಒಂಜಿ ಪೊಂಜೋನ ಪುದರ್ಲ ನಿಕ್ಲು ಕೊರಡು ದಯಪಡ್ಲ ಈ ವಾರ್ಡ್ ನನ್ನ ಶಶಿಕಲಾ ಕಡೆ ಮುದರೆ.
ರಮೇಶ್ ಶೆಟ್ ಬೋಲಿಯಾಲ್ರೆ, ಅಂಚೆ ಉಪಾಧ್ಯಕ್ಷರಾದ ದಿನೇಶ್ ರೈ, ನಮ್ಮ ನಗರದ ಅಧ್ಯಕ್ಷರು ನಗರಸಭೆತ ಶಶಿಕಲಾ ಮೇಡಮ್, ಅಂಚನೆ ಹಿರಿಯರಾಯನಂಚನೆ ದೇವಕಿ ಅಮ್ಮ, ನಮ್ಮ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ಮನ್ಸೂರ್ ಮಂಚಿಲ್, ಅಂಚನೆ ಕುഞ്ഞಿಮೊನಕ್ಕನ ಮಗ ಆರುಲ್ಲೇರು, ಅಂಚನೆ ನಮ್ಮ ಈ- ಈ ವಾರ್ಡ್ ಇರತ್ತೊಂಜಿ ದಾದ ಮುಲ್ಪೊಂಜಿ ಮಹಿಳಾ ಅಧ್ಯಕ್ಷರ ನಮಕ್ ಮಲ್ತು ಕೊರಡು ಶಶಿಕಲಾ ಅಕ್ಕ. ನಿಕ್ಲೆ ಏರಲ್ಲ ಪುದರ್ ಗೊತ್ತಿತ್ತು ಆಕ್ಟಿವ್ ಅಂತ ಕೆಲಸ ಮಲ್ಪನಕ್ಲಿತ್ತ ನಿಕ್ಲೆ ಏರಲ್ಲ ಪುದರ್ ಕೊರುಲಿ. ದಯಪಂಡ ಎಲ್ಲ ನವೆಂಬರ್ ಒಂಜಕ್ಕೆ ನಮ್ಮ ಒಂಜಿ ಮಹಿಳಾ ಸಮಾವೇಶ ಅಂದಿತ್ತ ಬೊಕ ಮಹಿಳೆಯರೇ ನಮ್ಮ ಒಂಜಿ ಕನೆಕ್ಟ್ ಮಲ್ಪೊಡು, ಅಕ್ಲೆನ್ ಸಂಪರ್ಕ ಮಲ್ಪ ಒಂಜಿ ಮಹಿಳಾ ಅಧ್ಯಕ್ಷನ ಒಂಜಿ ಆ, ಒಂದುಂಡು ನಮಕ್. ಬೊಕ ನಿಕ್ಲ ಸಮಸ್ಯೆ ಅದೊಂದು ಪೂರ ಅವೇನ್ ಬರೀ ದೀತ್ ನಾಯ್ನಾತ್ ಬೇಗ ಶಶಿಕಲಾ ಮೇಡಮ್ ಉಪ್ಪು ನಮ್ಮ ಅಧ್ಯಕ್ಷರು ಉಪ್ಪಡ ಅಕ್ಲ ಅವೇನ್ ಬತ್ತು ತೂದ ಐಕ್ ದಾದ ವ್ಯವಸ್ಥೆ ಮಲ್ಪೊಡು ಅವೇನ್ ಮಲ್ಪುವೆರ್. ಧನ್ಯವಾದ.
ಇಸ್ತೇನೆ. ಹಾಗೂ ಉಳ್ಳಾಲ ಗುತ್ತಿನ ದಿನೇಶ್ ರೈ ಅವರನ್ನು ಅಭಿನಂದಿಸುತ್ತೇನೆ. ಹಾಗೂ ಉಳ್ಳಾಲ ಬ- ಧನ್ಯವಾದವನ್ನು ಕೊಡ್ತೇನೆ. ಹಾಗೂ ಮ ನಗರಸಭೆ ಅಧ್ಯಕ್ಷರಾದ ಶಶಿಕಲಾ ಅವರನ್ನು ಅಭಿನಂದಿಸುತ್ತೇನೆ, ಧನ್ಯವಾದವನ್ನು ನೀಡ್ತೇನೆ. ಅಲ್ಲೇ ಈ ಹಾಗೂ ಅಮಿತನವರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೂ ಎಲ್ಲಿ ಇಲ್ಲಿ ಸೇರಿರುವ ಶಶಿ ದೇವಕಿ ಅಕ್ಕ, ಇಮ್ತಿಯಾಜ್ ಎಲ್ಲರಿಗೆ ನಾನು ಧನ್ಯವಾದ ನೀಡುತ್ತಾ ಈ ಸಭೆಗೆ ಮುಕ್ತಾಯಗೊಳಿಸ್ತೇನೆ. ಹಾಗೂ ಮ- ಮಾಧ್ಯಮ ಮಾಧ್ಯಮ ಮಿತ್ರರಿಗೂ ಇಲ್ಲಿ ಸೇರಿರುವ ಎಲ್ಲರಿಗೂ ಒ- ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಧನ್ಯವಾದ.